ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗಳಿಗೆ ಸ್ವಾಗತ.
ಮೈಸೂರು ನವೆಂಬರ್ 26. ಮೈಸೂರಿನ ಆನೆಗುಂದಿ ರಸ್ತೆಯ ನ್ಯೂ ಬನ್ನಿಮಂಟಪ ಬಡಾವಣೆಯಲ್ಲಿರುವ ಮೈಸೂರು ಪೇಯಿಂಟ್ಸ್ ಅಂಡ್ ವಾರ್ನಿಷ್ ಕಂಪನಿಯ ಸಭಾಂಗಣದಲ್ಲಿಂದು ಮೈಸೂರು ಪೇಯಿಂಟ್ಸ್ ಅಂಡ್ ವಾರ್ನಿಷ್ ಕಂಪನಿಯ 75ನೇ ವರ್ಷಾಚರಣೆ ಅಮೃತ್ ಮಹೋತ್ಸವ ಕಾರ್ಯಕ್ರಮದ ಕುರಿತು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಕಂಪನಿಯ ಅಧ್ಯಕ್ಷರಾದ ರಘು ಕೌಟಿಲ್ಯ, ಮೈಸೂರು ಪೇಯಿಂಟ್ಸ್ ಅಂಡ್ ವಾರ್ನಿಷ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಜಿ ಕುಮಾರಸ್ವಾಮಿ ರವರು ಉಪಸ್ಥಿತರಿದ್ದರು.
ಸುಮಾರು 8.12 ಕೋಟಿಯಷ್ಟು ಲಾಸ್ಟ್ ಇಯರ್ ಎಕ್ಸ್ಪೋರ್ಟ್ ಆಗಿದೆ. ಈ ವರ್ಷದಲ್ಲಿ 8.14 ಇಲ್ಲಿವರೆಗೆ ಎಕ್ಸ್ಪೋರ್ಟ್ ಆಗಿದೆ. ಇನ್ನೂ ಸಹಿತ ಸುಮಾರು ದೇಶಗಳಲ್ಲಿ ನೆಗೋಸಿಯೇಷನ್ ನಡೀತಾ ಇದೆ. ಮಾರ್ಚ್ ತನಕ ಸಹಿತ ಅವಕಾಶ ಇದೆ, ಮತ್ತೆ ನಡೀತಾ ಇದೆ. ಮಲೇಷಿಯನ್ ಕಂಟ್ರೀಸು, ಮಿಯನ್ಮಾರ್ ಕಂಟ್ರೀಸು, ಬೇರೆ ಬೇರೆ ಏನು ಎಲೆಕ್ಷನ್ಸ್ ಇದೆ ನಡೀತಾ ಇದೆ. ಅದು ಮಾರ್ಚ್ ಒಳಗೆ ಅದು ಸಹಿತ ಕಂಪ್ಲೀಟ್ ಆಗಿ ಸುಮಾರು ಒಂದು 20 ಕೋಟಿಯಷ್ಟು ನಾವು ಟರ್ನ್ ಓವರ್ಗೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತೆ ಇನ್ನೊಂದು ಏನಂದ್ರೆ, ಏನು ಎಲೆಕ್ಷನ್ ನಡೀದಿರೋ ವರ್ಷಗಳು 5 ವರ್ಷ 6 ವರ್ಷ ಇರುತ್ತೆ ಇರ್ತದಲ್ಲ, ಆ ಟೈಮಲ್ಲಿ ಕೆಲವು ಸತಿ ಏರುಪೇರು ಆಗುತ್ತೆ ಅಷ್ಟೇ. ಬಟ್ ಎಲೆಕ್ಷನ್ ಇಯರ್ನಲ್ಲಿ ಆ ವರ್ಷದಲ್ಲಿ ಜಾಸ್ತಿ ಆಗುತ್ತೆ. ನಮ್ಮ ದೇಶದಲ್ಲಿ ಅಷ್ಟೇ, MLA MP elections ಇದ್ದಾಗ ಥ್ರೂಔಟ್ india ಮಾಡಬೇಕಾದ್ರೆ ಆ ವರ್ಷ ಜಾಸ್ತಿ ಆಗುತ್ತೆ. ಇನ್ನಿತರ ಕಡಿಮೆ ಟೈಮಲ್ಲಿ ಒಂದು ಸ್ವಲ್ಪ ಬೇರೆ ಬೇರೆ ಎಲೆಕ್ಷನ್ಸ್ ಕಡಿಮೆ ಆಗುತ್ತೆ.
Mysore paints and varnish limited ಸಂಸ್ಥೆ ಒಂದು ಮೈಸೂರಿನ ಹೆಗ್ಗಳಿಕೆಯ ಸಂಸ್ಥೆ. ಇದು ಶ್ರೀಮನ್ ಮಹಾರಾಜ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಂದ ಸ್ಥಾಪಿಸಲ್ಪಟ್ಟಂಥ ಒಂದು ಹೆಮ್ಮೆಯ ಉದ್ಯಮ. ಇದರ ಒಂದು 75 ವರ್ಷದ ಸಂಭ್ರಮ, ಅಂದರೆ ಸರ್ಕಾರ ಇದನ್ನು ವಹಿಸ್ಕೊಂಡು 75 ವರ್ಷ ಆಯಿತು. ಇದು 1937ರಲ್ಲೇ ತುಮಕೂರಿನಲ್ಲಿ ಆರಂಭ ಆಗೋ ಇತಿಹಾಸ ತಮ್ಗೆ ಗೊತ್ತಿದೆ, ವೆಬ್ಸೈಟಲ್ಲೆಲ್ಲ ಇರುತ್ತೆ. ಆದರೆ ಸರ್ಕಾರ ತನ್ನ ಷೇರುಗಳನ್ನು ತೆಗೆದುಕೊಂಡು ಸರ್ಕಾರ ಪ್ರಾರಂಭ ಮಾಡಲಿಕ್ಕೆ ಇದು 75 ವರ್ಷ ಆಗಿದೆ. ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಸಂದರ್ಭದಲ್ಲೇ ಈ ಒಂದು ಸಂಸ್ಥೆಯ ಅಮೃತ ಮಹೋತ್ಸವ ನಡೀತಾ ಇರೋದು. ವಿಶೇಷವಾಗಿ ನನ್ನ ಅವಧಿಯಲ್ಲಿ ಈ ಒಂದು ಸಂಭ್ರಮದ ಸಡಗರದ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಸಂತೋಷದ ವಿಚಾರ. ಇದನ್ನ ಕಾರ್ಯಕ್ರಮವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಬಸವರಾಜ ಬೊಮ್ಮಾಯಿಯವರು ಉದ್ಘಾಟನೆ ಮಾಡಲಿದ್ದಾರೆ. 28ರ ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಕಲಾಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕೈಗಾರಿಕಾ ಸಚಿವರು ಈ ಒಂದು ಉದ್ಯಮದ ಸಚಿವಾಲಯ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಅಡಿಯಲ್ಲಿ ಬರುವಂಥ ಉದ್ಯಮ ಆಗಿರೋದ್ರಿಂದ ನಮ್ಮ ಸಚಿವರು ಕೂಡ ಆಗ್ತಾರೆ, ಸನ್ಮಾನ್ಯ ಡಾಕ್ಟರ್ ಮುರುಗೇಶ್ ನಿರಾಣಿ ಅವರು ಬರ್ತಾ ಇದ್ದಾರೆ. ಹಾಗೆಯೇ ಉಸ್ತುವಾರಿ ಸಚಿವರಾದಂಥ ಸೋಮಶೇಖರ್ ಅವರ ನಿರೀಕ್ಷೆಯಲ್ಲಿ ಕೂಡ ನಾವಿದ್ದೇವೆ. ಹಾಗೆಯೇ MTB ನಾಗರಾಜ್ರವರು ಅವರು ಕೂಡ ಸಚಿವರು ಬರುವಂಥ ಒಂದು ನಿರೀಕ್ಷೆ ಇದೆ. ವಿಶೇಷವಾಗಿ ಈ ಒಂದು ಸಂಸ್ಥೆಯ ಪ್ರಾರಂಭಕ್ಕೆ ಕಾರಣರಾದ ರಾಜಮನೆತನದ ರಾಜಮಾತೆ ಶ್ರೀಮತಿ ಪ್ರಮೋದಾದೇವಿ ಒಡೆಯರ್ರವರು ವಿಶೇಷ ಹಾಗೂ ಗೌರವ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ಮತ್ತು ನಗರದ ಮೂರು ಶಾಸಕರು ರಾಮದಾಸ್ರವರು, ತನ್ವೀರ್ ಸೇಠ್ರವರು, ನಾಗೇಂದ್ರ ಅವರು ಸೇರಿದಂತೆ ನಮ್ಮ ಭಾಗಕ್ಕೆ ಬರ್ತಕ್ಕಂಥ ಎಲ್ಲ ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಮತ್ತು ನಿಗಮ ಮಂಡಳಿ ಅಧ್ಯಕ್ಷರುಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮುಂದಿನ ವಾರ್ತೆಗರಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.
Shreegari, ನಿಮ್ಮ ಮನದಾಳದ ಗರಿ.